ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಈಗ ಅನ್ವಿತಾ ಅಂಗಡಿಗೆ ಹೋಗಿ ಬಂದ್ಲು. ತೊಗೊಂಬಂದು ಹೇಳಿದ್ದೆಲ್ಲ.
ಹ್ಞೂ ಐವತ್ತು ರೂಪಾಯ್ದಿಲ್ಲ ಅಂತ ಅರವತ್ತು ರೂಪಾಯ್ದು ಐತೆ ಅಂತ.
ಸೊ ಇವತ್ತು ನೂಡಲ್ಸ್ ಮಾಡೋಣ ಅಂತಂದು ನೂಡಲ್ಸ್ ಪ್ಯಾಕೆಟ್ಸ್ ತರಿಸೀನಿ.
ರೆಡ್ ಕಲರ್ ಅಂತ ತರಬೇಕಾಗಿತ್ತಲ್ಲ.
ಐವತ್ತು ರೂಪಾಯಿ ತೊಗೊಂಬ ಅಂತಂದ್ರೆ ಐವತ್ತು ರೂಪಾಯಿ ಇರಲಿಲ್ಲ ಅಂತ ಅರವತ್ತು ರೂಪಾಯಿ ಇತ್ತಂತ.
ಇಲ್ಲ, ಇದೇನಿಲ್ಲ.
ಸೊ ದಿನ ಒಂದು ಏನು ನಾಷ್ಟ ಮಾಡೋದಪ್ಪ ಅಂಥೇಳಿ ಹಸ್ಬೆಂಡ್ ಊರಿಗೆ ಹೋಗ್ಯಾರ.
ಗೋಪಿ ಸೋಪ್.
ಗೋಪಿ
ಸೊ ಬೆಳಗ್ಗೆನ ಹೋಗ್ಯಾರ ನೋಡ್ರಿ, ಆರು ಗಂಟೆಕನ.
ಮತ್ತು ನಾ
ಇವತ್ತು ಹಾಲಿಡೇ ಐತಿ, ಸೊ ಹಂಗಾಗಿ ಊರಿಗೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಐತಿ ಅಂತಂದು ಹೋಗ್ಯಾರ.
Rose one hand twenty rupees.
ಏನಿದೆ ಅನಿತಾ ಇಷ್ಟ ಸೋಪು?
ಐದು ರೂಪಾಯಿದು.
ಹಾಂ, ಹತ್ತು ರೂಪಾಯಿ ತೊಗೊಂಬರ್ಬೇಕಿಲ್ಲ, ಐದು ರೂಪಾಯಿ ಎದಕ್ಕಾಗತ್ತೆ ಸೋಪು?
ನೋಡಿಲ್ಲ, ಬರ್ರಿ ನೋಡಿಲ್ಲ.
ಪಪ್ಪ ಬರಂಗಿಲ್ಲ.
ಐದು ರೂಪಾಯ್ದು, ಐದು ರೂಪಾಯ್ದು,
ಇವತ್ತ ಬರ್ತಾವ ಹೊಳ್ಳಿ.
ಅಲ್ಲ, ಆಗತ್ತಲ್ಲ.
ಐದು ರೂಪಾಯ್ದು.
ಹ್ಞೂ, ಅದು ಐದು ರೂಪಾಯಿದ್ದು. ಆ್ಯಂಡ್ ಬಟ್ಟೆ ತೊಳಿ ಸೋಪ್ ಖಾಲಿ ಆಗಿದ್ದು ನೋಡ್ರಿ.
ನಾಳೆ
Mummy, one hundred twenty rupees ಬಂದಾವ.
ಹ್ಞೂ, ಎಂಬತ್ತು ರೂಪಾಯಿನ. ಹ್ಞೂ, ಇದು ಇದು ಅರವತ್ತು.
Twenty rupees,
ಇದು ಎಷ್ಟು ಇದು ಸೋಪು?
ಇದು ಹತ್ತು ರೂಪಾಯಿ,
one hundred and
ಹತ್ತಲ್ಲ,
ಐದು.
one hundred twenty two rupees, one hundred twenty three, one hundred twenty three rupees ಬಂದಾವ ಮಮ್ಮಿ.
ಹದಿನೈದು ರೂಪಾಯಿ ಇರ್ಬೇಕು ನೋಡಿ ಎರಡು ಕೂಡಿ. ಹ್ಞೂ, ಎರಡು ಕೂಡಿ ಹದಿನೈದು ರೂಪಾಯಿ soap ಇವು. ನೂರು ರೂಪಾಯಿ. ಹ್ಞೂ,
One hundred twenty three rupees.
ಹೌದು. ಸೊ ಬಟ್ಟೆ ತೊಳೆ ಸೋಪ್ ಒಂದು ಖಾಲಿ ಆಗಿದ್ದು, ತೊಗೊಂಬರಕ್ಕೆ ಟೈಮ ಒಟ್ಟು ಸಿಗುವಲ್ದು ಮಾರ್ಕೆಟ್ ಕಡೆ ಹೋಗಾಕ. ಅನ್ವಿತ ಬರ್ತಡೇಗೆ ಅಂತೇಳಿ ಹೋಗಿದ್ವಿ. ಸೊ ಅವತ್ತು ಟೈಮ್ ಆಗಿಬಿಡ್ತಾ, ಸೊ ಹಂಗೆ ಮನೆ ಕಡೆ ಬಂದ್ಬಿಟ್ಟು ನೋಡ್ರಿ. ಅವಾಗ ಸ್ವಲ್ಪ ಮನೆಗೆ ಒಂದು ಸ್ವಲ್ಪ ಗ್ರಾಸರೀಸ್ ಐಟಮು ಬೇಕಾಗ್ಯದ, ಟೈಮ್ ಆಗಿರೋದ್ರಿಂದ ಮೊದಲ ಹೋಗೋದನ್ನ ಲೇಟ್ ಆಯ್ತು. ಅದು ಗಾಡಿ ಒಂದು ಜಲ್ದಿ ಚಲೋ ಆಗಲಿಲ್ಲ. ಸೊ ಮಾಲ್ಗೊಂದ ಹೋಗಿ ಅನ್ವಿತಾ ಬರ್ಡೇ ಶಾಪಿಂಗ್ ಮಾಡ್ಕೊಂಡು ಬಂದಿವಿ.
ನನ್ನ ಬರ್ತಡೆ ಇನ್ ಒನ್ ಡೇ
ಇನ್ನು ಒಂದು ದಿನ ಅಷ್ಟೇ ಐತೆ ಅನ್ವಿತಾ ಬರ್ಡೇ. ಇವು ಗೋಪಿ ಸೋಪ್ ನೋಡ್ರಿ, ಬೆಳಗಾವಿ ಸ್ಪೆಷಲಿಸ್ಟ್ ಸೋಪ್ ಅಂತಂದು ಹೇಳ್ಬೋದು. ಇವ ಫೇಮಸ್ ಇಲ್ಲೇ. ಇವು ಇಲ್ಲಿ ಬಿಟ್ರೆ ಬೇರೆ ಎಲ್ಲಿ ಸಿಗ್ತಾವೆ ನನಗಂಕರ್ ಗೊತ್ತಿಲ್ಲ, ಎಲ್ಲೂ ನೋಡೂನು ಇಲ್ಲ ನಾನು ಹೇಳ್ಬೇಕಂದ್ರೆ. ಹುಟ್ಟಿದಾಗಿಂದ ಇಲ್ಲಿವರೆಗೂ ಇಲ್ಲೇ ಬೆಳಗಾವಿ ಒಳಗನ First time ನಾನು ನೋಡಿರೋ ಅಂಥ ಸೋಪು. ಚಲೋ ಅದ ನೋಡ್ರಿ ಸೋಪ್ ಮಾತ್ರ, ಭಾರಿ ಅದಾವು.
ನಾನು ನೀನು First time ತಂದಿದ್ದಿಲ್ಲ.
ಹ್ಞೂ,
ನಾ ನಾನು ಎಲ್ಲ ಯು ಕೆ ಜಿ ಇದ್ದೀನಿ, ಇದನ್ನ ಚಾಕ್ಲೇಟ್ ಅಂತ ತಿಳ್ಕೊಂಡ್ ತಿನ್ನಾಕ ಹೊಂಟೀನಿ.
ನಾನು ಚಾಕ್ಲೇಟ್ ಅನ್ಕೊಂಡಿದ್ದೆ First time ಬೆಳಗಾವಿ ಬಂದಾಗ. ಮನೆ ಬಾಜುದವ್ರು ಬಟ್ಟೆ ತೊಳ್ಯಾಕಂತಿದ್ರು, ಏನಿದು ಹಿಂಗೈತಲ್ಲ ಸೋಪ್ ಇದು ಪೇಡೆ ಥರ ಅಂಥೇಳಿ. ಇವಾಗ ಪೇಡೆನೂ ಹಿಂಗೆ ಇರ್ತಾವಲ್ರಿ ಫ್ರೆಂಡ್ಸ್, ಬೇಕ್ರಿ ಒಳಗೆ ಏನೋ ತಂದಿರ್ತೀವಲ್ಲ ಪೇಡೆ ಸ್ಕ್ವೇರ್ ಶೇಪ್ನ್ಯಾಗ ಸೇಮ್ ಹಿಂಗೆ ಇರ್ತಾವೆ, ಪೇಡೆನ ಅನ್ಕೊಂಡಿದ್ದೆ. ಇದು ಸ್ವಲ್ಪ ಟೆಕ್ಸ್ಚರ್ ಹೆಂಗೈತೆ ಅಂತ ಅಂದ್ರೆ ನಾವು ಮೈಗೆ ಹಚ್ಚೋ ಸೋಪು ಹೆಂಗಿರ್ತಲ್ಲ ಫ್ರೆಂಡ್ಸ್, ಸೊ ಅದ ರೀತಿ ಐತಿ ನೋಡ್ರಿ, ಸೇಮ್ ಟು ಸೇಮ್ ಮುಟ್ಟಿದಾಗ ಸೊ ಅದ ಫೀಲ್ ಬರ್ತೈತಿ. ಸೊ ಹಂಗೈತಿ ಇದು ಸೋಪು. ಅದ್ರ ವಾಶ್ ಮಾಡಿದ್ರೆ ಮಾತ್ರ ಬಟ್ಟೆ ಭಾರಿ ಕ್ಲೀನ್ ಆಕ್ಕವು. ಏನಂದ್ರೆ ಸೌಳ್ ನೀರು ಇರಬಾರ್ದು ನೋಡ್ರಿ, ಸಿಹಿ ನೀರು ಇರಬೇಕು ಈ ಸೋಪಿಗೆ. ಸೌಳ್ ನೀರಿದ್ರೆ ವರ್ಕ್ ಆಗಲ್ಲ ಇದು, ಸಿಹಿ ನೀರಿಗೆ ಮಾತ್ರ ವರ್ಕ್ ಆಗುತ್ತೆ. ಇದು ನನಗಂಕರ್ ಭಾರಿ ಇಷ್ಟ ಆಗೈತಿ. ಸೊ ಹಾಗಾಗಿ ಇದ ಸೋಪ ತರಿಸ್ತೀನಿ ಯಾವಾಗಲೂ.
ಫ್ರೆಂಡ್ಸ್, ಇಲ್ಲಿ ಯಾಕೆ ಸಿಹಿ ನೀರು ಇರ್ತಾವಂದ್ರ
ಈಗ ಅದು ರಿನ್ನು ನಿರ್ಮಾ ಸೋಪು, ರಿನ್ನು, ಆ ಸೋಪ್ ಹೆಸರು ಸತ್ತಾಗ ಮರ್ತು ಬಿಟ್ಟಿನಿ. ಸೋಪ್ ಯೂಸ್ ಮಾಡಿ ಮಾಡಿ ಆ ಸೋಪ್ ಹೆಸರು ಸತ್ತಾಗ ಮರ್ತು ಬಿಟ್ಟಿನಿ ನೋಡ್ರಿ. ಸರ್ಫ್ ಎಕ್ಸೆಲ್, ರಿನ್, ನಿರ್ಮಾ, ಇವು ಸೋಪ್ ಯೂಸ್ ಮಾಡ್ತಿದ್ದೆ ಮೊದಲು. ಇಲ್ಲಿ ಬೆಳಗಾವಿ ಬರೋಕ್ಕಿಂತ ಮೊದಲು ಯೂಸ್ ಮಾಡ್ತಿದ್ದೆ. ಸೊ ಅವನಂಕರ್ ಬಿಟ್ಟ ಬಿಟ್ಟಿನಿ. ಅವು ಸ್ವಲ್ಪ ಹೆಂಗಂದ್ರೆ ಸ್ಕಿನ್ ಎಲ್ಲ ಸ್ವಲ್ಪ ಇಲ್ಲೆಲ್ಲ ಬಟ್ಟೆ ತೊಳೆದಿಂದ ಸ್ಕಿನ್ ಇಲ್ಲಿ ಬ ಬಳ್ ಸಂಧಿ ಒಳಗೆಲ್ಲ ಒಂಥರ ವೈಟ್ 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 ಬರೋದು ನನಗೆ. ಹಿಂಗ್ಯಾಕಾಗುತ್ತೆ ಅಂತ ಅನ್ಸತ್ತು ಅನ್ಸೋದು. ಸೊ ಈಗ ಹಾಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ ನೋಡ್ರಿ.
ಹಂಗ ಮಮ್ಮಿ, ನೀನ್ ಬಟ್ಟಿ ತೊಳೆ ಅಂತಿಲ್ಲ, ನಂಗೆ ಯಾಕೆ ಇಷ್ಟ ಆಗಂಗಿಲ್ಲ ಗೊತ್ತು?
ಹ್ಞೂ ಹ್ಞೂ
ಅವು ಗುರುಬ ಬರಂಗಿಲ್ಲ, ಗುರು ಬಂದ್ರ ಅಟ್ಟ ನಂಗೆ.
ಗುರುಬಲ ಬುರುಗ.
ನೀನ First time ತಂದಿದ್ದಿಲ್ಲ, ಹ ಹಿಂಗತ್ತೆ ಹಿಡ್ಕೊಂಡ್ ತಿಂತೇನ ಅನ್ವಿತ, ತಿಂತೇನ ಅಂತ ಅಂದೆ.
ಹ್ಞೂ
ನಾ ಚಾಕ್ಲೇಟ್ ಅನ್ಕೊಂತ ತಿನ್ನಾಕ ಹೊಂಟೀನಿ.
ಇವು ಹ್ಮ್ ಚಾಕ್ಲೇಟ್ ಥರ ಇದ್ದವಲ್ಲ, First time ತಗೊಂಬಂದಾಗ ತಿಂತೀರ ತಿಂತೀರ ಅನ್ನೋದೊಂದು ತಿನ್ನಕನ ಹೊಂಟಿದ್ರಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ಹಂಗದ ಇವು ನೋಡಾಕ. ಮತ್ತು ಇನ್ನೊಂದು ಏನಂತಂದ್ರೆ ಫ್ರೆಂಡ್ಸ್, ಇದು ಜಾಸ್ತಿ ನೊರಿ ಬರಂಗಿಲ್ಲ ನೋಡ್ರಿ, ಬುರುಗ್ ಬರಂಗಿಲ್ಲ.
ಮಮ್ಮಿ, ಅವಾಗ ನಾ ಹುಟ್ಟೀನಿ. ಅವಾಗ ನಾ ಹುಟ್ಟೀನಿ.
ಹ್ಞೂ, ನೀನು ಹುಟ್ಟಿದ್ದಿ ಒಂದು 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 ವರ್ಷದ ಮೇಲೇನ ಇದ್ದ ಇಲ್ಲಿ ಬೆಳಗಾವಿಗೆ ಬಂದಾಗ ಅರ್ವಿನ.
ನೀನ್ ಇಷ್ಟ ಸಣ್ಣವಿದ್ದಿ.
ಸೊ ಇದು ಜಾಸ್ತಿ ಬುರುಗ್ ಬರಂಗಿಲ್ಲ ನೋಡ್ರಿ, I mean ನೊರೆ ಬರಂಗಿಲ್ಲ. ಅದ್ರ ಬಟ್ಟೆ ಕ್ಲೀನ್ ಆಕ್ಕವು. ಅಂದ್ರೆ ಡೈರೆಕ್ಟ್ ಹಿಂಗೆ ಬಟ್ಟೆಗೆ ಹಾಕಿ ತಿಕ್ಬಾರ್ದು. ಒಂದು ಇನ್ನೊಂದು ಸಾಫ್ಟಾಗಿರೋ ಒಂದು ಸ್ವಲ್ಪ ಜಾಳ್ಗೆ ಟೈಪ್ ಬಟ್ಟೆ ಇರ್ತೈತೆ ನೋಡ್ರಿ, ನೆಟೆಡ್ ಟೈಪು. ಸೊ ಅದ್ರೊಳಗೆ ಹಾಕಿ ಕಟ್ಟಿ ಆಮ್ಯಾಗ ಅದರಿಂದ ಹಿಂಗೆ ಬಟ್ಟೆಗೆ ತಿಕ್ಕಿ ತಿಕ್ಕಿ ತೊಳಿಬೇಕು ನೋಡ್ರಿ. ಸೊ ನಾನು ಸಾ ಮಕ್ಕಳದು ಹೆಂಗಿದ್ರು ಸಾಕ್ಸ್ ಎಲ್ಲ ಹಳೆವಾಗಿರ್ತವಲ್ಲ, ಸಾಕ್ಸ್ ಒಳಗೆ ಹಾಕಿ ಕಟ್ಟಿ ತೊಳಿತೀನಿ ನೋಡ್ರಿ. ಸೊ ಈ ರೀತಿ ಮಾಡ್ತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೇನೋ ಅಂತ ನೋಡೋಣ ಅಂತ.
ನಮ್ಮ ಫೇವ್ರೇಟ್ ಮ್ಯಾಗಿ.
ನಾನು ಹಸ್ಬೆಂಡೂ ಇಲ್ಲ, ತಮ್ಮನೂ ಇಲ್ಲ. ಮೇ ಬಿ ಇವತ್ತು ತಮ್ಮ ಬರ್ತಾನೇನ, ಇವತ್ತು ಬರಲಿಲ್ಲ ಅಂದ್ರೆ ನಾಳೆಗಾರ ಬರ್ತಾನೆ. ಸೊ ಹಸ್ಬೆಂಡ್ ಇವತ್ತು ಹೋಗಿ ಇವತ್ತು ಬರ್ತೀವಿ ಅಂತಂದಾರ, ನೋಡ್ಬೇಕು ಏನಾಗುತ್ತಾ ಅಂತೇಳಿ. ಇವತ್ತು ಹಾಲಿಡೇ ಇತ್ತು ಅವ್ರದ್ದು. ಸೊ ಏನೇನು ಕೆಲಸ ಮಾಡ್ಕೊಳಕ್ಕಾಗವಲ್ದು. ಅವ್ರದ್ದು ಅಂಕರ್ ಹಾಲಿಡೇ ಇದ್ದಾಗೂ ನಂಗೆ ನನ್ನ ಕೈಗೆ ಸಿಗವಲ್ರಾಗ್ಯಾರ. ಸೊ ಹಂಗಾಗೈತಿ ಈ ಪರಿಸ್ಥಿತಿ. ಸೊ ಫ್ಯಾಮ್ಲಿ ಒಳಗೆ ಒಂದಾದ್ಮ್ಯಾಗ ಒಂದು ಪ್ರಾಬ್ಲಮ್ಸ್ ಬರಾಕಂತವು. ಸೊ ಏನು ಎತ್ತ ಅಂತೇಳಿ ಎಲ್ಲ ಟೈಮ್ ಬಂದಾಗ ಹೇಳ್ತೀನಂತ. ಸೊ ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ಸೊ ಆ ಟೈಮ್ ಬಂತಂದ್ರೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನೇ ಪ್ರಾಬ್ಲಮ್ ಅಂಥೇಳಿ. ಸೊ ಇವಾಗ ಸದ್ಯದ ಪರಿಸ್ಥಿತಿ ಒಳಗೆ ಏನೂ ಹೇಳ್ಕೊಳಂಗಿಲ್ಲ. ಬರ್ರಿ ನಾಷ್ಟ ಮಾಡೋಣ ಅಂತ. ಏನಂದ್ರೆ ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆ ನಮ್ಮ ಏರಿಯಾ ಒಳಗೆ ಪ್ರಸಾದ ಇತ್ತಲ್ಲ. ಸೊ ಪ್ರಸಾದ ಇದ್ದಿದ್ದು ಆ್ಯಕ್ಚುಲಿ ನನ್ಗೆ ಗೊತ್ತಿರಲಿಲ್ಲ. ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಬ್ಯಾಳಿ ಸಾರು ಮಾಡೋಣ ಅಂತಂದು ಬ್ಯಾಳಿ ಕುದಿಸ್ಕೊಂಡೆ. ಹಸ್ಬೆಂಡ್ ಬಂದರು, ಇಲ್ಲಿ ಪ್ರಸಾದ ಐತಿ, ಪ್ರಸಾದಕ್ಕೆ ಹೋಗೋಣ, ಅಡುಗೆ ಮಾಡಬೇಡ ಅಂತಂದ್ರು. ಸೊ ಬ್ಯಾಳೆ ಕುದಿಸಿ ಹಂಗೆ ಇಟ್ಟೆ. ನಾಳೆಗೆ ಬೆಳಗ್ಗೆ ಒಗ್ಗರಣೆ ಹಾಕಿದ್ರೆ ಆತ್ ಬಿಡು, ಸಾರು ಮಾಡಿದ್ರೆ ಆತು ಅಂತೇಳಿ. ಸೊ ಈ ಸಾರಿಗೂ ಈಗ ಒಗ್ಗರಣೆ ಹಾಕ್ತೀನಿ.
ಹಂಗಂದ್ರ ನೀವತ್ ನೂಡಲ್ಸ್ ಮಾಡಂಗಿಲ್ಲ?
ಆ್ಯಂಡ್ ಫಸ್ಟು ಇವತ್ತು ವೆರಿ ಸಿಂಪಲ್ ನಾಷ್ಟ, ನೂಡಲ್ಸ್ ಮಾಡಿದ್ರಾತು. ಮತ್ತು ತಮ್ಮನೂ ಇಲ್ಲ ಹಸ್ಬೆಂಡೂ ಇಲ್ಲ ಅಂತಂದು ನೂಡಲ್ಸ್ ಮಾಡಿದ್ರಾತು ಅಂತ ನೂಡಲ್ಸ್ ತರ್ಸೀನಿ. ಸೊ ಅದು ಮಾಡ್ಕೊಂತಿಂದು ನೆಕ್ಸ್ಟ್ ಸಾಂಬಾರು ಒಗ್ಗರಣೆ ಹಾಕ್ತೀನಿ. ಆ್ಯಂಡ್ ರೊಟ್ಟಿನೂ ಮಾಡಬೇಕು, ಯಾಕಂದ್ರೆ ಹಸ್ಬೆಂಡ್ ನೈಟ್ ಬರ್ತಾರಲ್ಲ. ಸೊ ಹಂಗಾಗಿ ರೊಟ್ಟಿ ಮಾಡ್ತೀನಿ. ಅನ್ವಿತನ ಈಗ ಎದ್ದು ಕಸ ಗುಡಿಸಿದ್ಲು, ರಂಗೋಲಿ ಹಾಕಿದ್ಲು.
ಎಲ್ಲ
ಈಗ ಎದ್ದೀವಿ, ಇನ್ನು ಏನೂ ಕೆಲಸ ಇಲ್ಲ.
ನಾನು ಪಪ್ಪ ಹೋಗಿ ಒಂದು ತಾಸಕ್ಕನೇ ಇದ್ದೇನೆ.
ಹ್ಞೂ ಅನ್ವಿತ ಹಿಂಗೆ ಬಿಡ್ಸ್ಯಾಳ ನೋಡ್ರಿ ಇವತ್ತು ರಂಗೋಲಿ.
ಟೂ ಪ್ಯಾಕೆಟ್ ಚಾ ಪ್ಯಾಕೆಟ್.
ಎಷ್ಟು ಅದ ಅನ್ವಿತ ಮಸಾಲೆ ಪ್ಯಾಕೆಟ್ ಅದ್ರಾಗ?
ಫೋರ್
ಫೋರ್
ಹ್ಞೂ ಎಸ್, ಈಗ ನೋಡ್ರಿ ಅನ್ವಿತನ ಈಗ ನೂಡಲ್ಸ್ ಮಾಡ್ತಾಳಂತ.
ಫೋರ್ ಫೋರು ಮಮ್ಮಿ.
ಸೊ ಅದು ಮೊದಲು ಗ್ಯಾಸ್ ಸ್ಟವ್ ಆನ್ ಮಾಡಿದ್ರ ನೀರು ಹೋಗಿಸ್ ಮೊದಲು, ಅದ್ರ ನೀರೆಲ್ಲ ಹೋಗ್ಬೇಕು, ಇಲ್ಲ ಎಣ್ಣೆ ಹಾಕಿನ ಚರ್ರ್ ಅನ್ನತ್ತ. ಸರಿಯಾಗಿ ಹಚ್ಚ. ಹ್ಞೂ ಕಟ್ ಮಾಡಿ ಹಾಕೋ.
ಗ್ರಾಹಕ
ಹ್ಞೂ ನೋಡ್ರಿ ಅನ್ವಿತಾ First time cook ಮಾಡಾಕತ್ತಾಳ.
ಕುಕ್ಕಿಂಗ್
ನಾ ಏನ್ ಕುಕ್ಕ ಮಾಡೇ ಇಲ್ಲ ಪಾಪ.
ಏನು ಮಾಡಿ?
ನಾ ದೋಸಾ ಮಾಡೇನ್.
ಆಮ್ಲೆಟ್ ಮಾಡಿದ್ದೆಲ್ಲ ಇದು ಹಂಗಲ್ಲದ. ದೋಸೆ ಏನೆಲ್ಲ ನಾನು ರೆಡಿ ಮಾಡಿರ್ತೀನಿ, ಪಲ್ಯ ಮಾಡಿರ್ತೀನಿ, ಚಟ್ನಿ ಮಾಡಿರ್ತೀನಿ. ದೋಸೆ ಒಂದು ಹಂಚನ ಹಿಂಗೆ ತಿಡಿರ್ತಿ.
ಹಾ ಆತು.
ಅಟ್ಟ ನೀರ್ ಹಾಕ್ಬೇಕು.
ಹ್ಞೂ ಗ್ಯಾಸ್ ಸ್ಟವ್ ಹಚ್ಬೇಕು.
ಜೀರಿಗೆ
ಹ್ಞೂ ಒಗ್ಗರಣೆ ಕೊಡುವಾಗ ಗ್ಯಾಸ್ ಸ್ಟವ್ ಸಣ್ಣ ಇಡ್ಬೇಕು, ನೆನಪಿನಾಗ ಇಟ್ಕೊ. ಸಣ್ಣ ಮಾಡೋದು ಪೂರ. ಹ್ಞೂ ಹ್ಞೂ ಅದೇನು ಕಾಯ್ಬೇಕು ಈಗ. ಅಷ್ಟ್ರೊಳಗೆ ಉಳ್ಳಾಗಡ್ಡಿ ಎಲ್ಲ ಟೊಮೆಟೊ ಹೆಚ್ಚಿಕೊಟ್ಟಿನಿ. ಇವ್ ಇವನ್ನೆಲ್ಲ ನೀಟ್ ಮಾಡ್ಬೇಕು. ಅದು ಕಾಯಿರುವಾಗ ಗಜಿ ಬಿಜಿ ಆಗಿರ್ತದಿಲ್ಲ, ಅವನ್ನೆಲ್ಲ ಕಸಕ್ಕೆ ಹಾಕು, ಕಸಕ್ಕೆ ಹಾಕ್ಬೇಕು, ಹತ್ತಿಟ್ಕೋಬೇಕು.
ಸರಿ
ಎಲ್ಲ ಗ್ಯಾಸಿನ ಕಟ್ಟಿ ಮ್ಯಾಗನ ಗಜಿ ಬಿಜಿ ಹೊಲ್ಸೆಟ್ ಮಾಡ್ಕೊಂಡು ಅಡುಗೆ ಮಾಡಬಾರ್ದು.
ಮ್ಯಾಗಿನ ಮ್ಯಾಗ ಇಟ್ಕೋ. ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ.
ಹ್ಞೂ
ಸರಿ ಅರಿ
ಒಗ್ಗರಣೆ ಕೊಡುವಾಗ ಏನು ಮಾಡ್ಬೇಕು?
ಸರಿ ನಡಬೇಕು.
ಹ್ಞೂ
ನಾ ಹೋದ್ ಸಲ ಪಪ್ಪಾಗ ನಾ ಮ್ಯಾಗಿ ಕಲಿಸ್ಕೊಟ್ಟೇನು ಯೂಟ್ಯೂಬ್ನ್ಯಾಗ ನೋಡಿ.
ಹೌದಾ?
ಹ್ಮ್ ನೀವು
ನೀನ ಕಲ್ಸ್ಕೊಡಿ, ನಿಮ್ಮ ಪಪ್ಪ ಮಾಡಕ್ ಬಂದಿಲ್ಲ ಏನ?
ಇಲ್ಲ, ನಂಗ ಎಣ್ಣೆ ಅದು ಹಾಕಾಕ ಅಂಜಿಕ್ ಬರ್ತೈತೆ.
ಹ್ಞೂ
ಅದಕ್ಕ ನಾನು ಎಲ್ಲ ಐಟಮ್ಸ್ ಏನೇನ್ ಹಾಕೋದಂತ ಹೆಚ್ಚಿಟ್ಕೊಳ್ಳೇನಿ.
ಎಷ್ಟು ಎರಡು ಚಮಚ ಹಾಕಿದೆ ಎಣ್ಣೆ?
ಹಾ
ಹ್ಞೂ ಹಾಂ ಬಡಗ್ನ ಬಾ, ಏನು ಕಾಯ್ತದ ಅದು? ಫಸ್ಟ್ ಏನು ಹಾಕ್ಬೇಕು ಈಗ? ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು.
ಅಂಜಿಕ್ ಬರ್ತೈತಿ, ಹಾಕಾಕ ಬರಂಗಿಲ್ಲ. ಹ್ಮ್ ಹಾಕಿನಿ.
ಹಾಂ ಕೈ ಆಡ್ಸು ಚಮಚಲೆ. ಹಾಂ ಮುಂದೆ ಬಾ, ಅಷ್ಟಾಗಿ ದೂರ ನಿಂತಿ. ಹ್ಞೂ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡು ಹಸಿಮೆಣ್ಸಿನ್ಕಾಯಿ. ಹ್ಞೂ ಈಗ ಉಳ್ಳಾಗಡ್ಡಿ ಹಾಕಿ ನೆನಪಿಟ್ಕೋಬೇಕು.
ಫ್ರೈ.
ನಾ ಈಗ ಏನೇನು ಹೇಳಕ್ಕಂತೀನಿ, ನೆಕ್ಸ್ಟ್ ಟೈಮ್ ನನ್ನ ಕೈಲಿ ಹೇಳ್ಸ್ಕೊನಂಗಿಲ್ಲ ಅನ್ವಿತಾ.
ಹ್ಮ್
ಹಾಂ ಉಳ್ಳಾಗಡ್ಡಿ ಹಾಕು.
ಮಮ್ಮಿ ಇದನ್ನ
ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಗ್ಯಾಸ್ ಸ್ಟವ್ ಜೋರು ಮಾಡು, ಗ್ಯಾಸ್ ಫ್ಲೇಮ್.
ಇದನ್ನ
ಅದು ಬೇಡ, ನಾನು ಹಾಕಂಗಿಲ್ಲ ಅದಕ್ಕೆ.
First time ನೂಡಲ್ಸ್ ಅನ್ನಕತ್ತೀನಿ.
ಹ್ಞೂ
First time ಅಲ್ಲ.
ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಹಸಿಮೆಣ್ಸಿನ್ಕಾಯಿ ಇದೊಂದು ಕಟ್ ಮಾಡಕ್ಕೆ ಕಲ್ಕೊಂಡು ಮಾಡಿದೆ ಅಂದ್ರೆ ನೀನು ಪರ್ಫೆಕ್ಟ್ ಒಂದು ಅಡುಗೆ ಮಾಡಕ್ಕೆ ಕಲ್ತಂಗೆ ಅನ್ವಿತ.
ನಂಗ ಹೆರ್ಚಾಕ್ ಬರ್ತೈತಿ, ಆದ್ರ ನಂಗ ಅದ್ರಲ್ಲೇ ಹೆರ್ಚಾಕ್ ಬರಂಗಿಲ್ಲ, ಚಾಕುಲ್ ಹೆರ್ಚಾಕ್ ಬರಂಗಿಲ್ಲ.
ಹ್ಞೂ ನಿನಗೆ ಯಾವ್ದು ಆಗುತ್ತೆ ಅದ್ರಲ್ಲಿ ಹೆರ್ಚು. ನನಗೆ ಇಳ್ಗಿಗೆ ಹೋಗುತ್ತೆ, ಇಳ್ಗಿಲೆ ಹೆರ್ಸ್ತೀನಿ, ಅದ ನನಗೆ ಫಾಸ್ಟ್ ಅನ್ಸುತ್ತೆ. ನಂಗೆ ಅದ್ರಾಗ ಚಾಪಿಂಗ್ ಬೋರ್ಡ್ ಮ್ಯಾಗ ಕಟ್ ಮಾಡಕ್ಕೆ ನಂಗೆ ಫಾಸ್ಟ್ ಅನ್ಸಂಗಿಲ್ಲ, ಸ್ಲೋ ಅನ್ಸುತ್ತೆ. ಹ್ಞೂ
ಹ್ಮ್ ಆತು. ಏನ
ಹ್ಞೂ ನೆಕ್ಸ್ಟ್ ಈಗ ಟೊಮೊಟೊನ ಹಾಕು. ಹ್ಞೂ ಹಾಕು.
ವಾವ್.
ಹ್ಞೂ ಗ್ಯಾಸ್ ಸಣ್ಣ ಇಡಿ ಈಗ.
ನೀ ನೀರೀಗ ಜಿಗ್ಯಾಡ್ತಾವಲ್ಲ ಈಗ ಹೆದರಿಕೆ ಬರುವಾತು.
ಹ್ಞೂ ಈಗ ಉಪ್ಪು ಹಾಕ್ಬೇಕು ನೆಕ್ಸ್ಟ್. ಟೊಮಾಟೋನ ಹಾಕಿಂದು ಉಪ್ಪು ಉಪ್ಪು ತಗೋ.
ಕಲ್ಲುಪ್ಪ
ಹ್ಞೂ ಕಲ್ಲುಪ್ಪು ತಗೋ.
ಹಾಕ್ಬೇಕು.
ಒಂದು ಚಮಚ ಹಾಕ್ಬೇಕು ನೋಡು.
ಇಷ್ಟ
ಹ್ಞೂ ನೀ ಎಷ್ಟು ಪ್ಯಾಕೆಟ್ ಮಾಡಕ್ಕಂತ ಅಲ್ಲಿ ಎಷ್ಟು ಅದ ನೋಡು ಮ್ಯಾಗಿ, ನಾಲ್ಕು ಅದಾವಿಲ್ಲ, ನಾಲ್ಕಕ್ಕೆ ಒಂದು ಚಮಚ ಹಾಕ್ಬೇಕು.
ಫೋರ್. ಅಂದ್ರೆ
ಎರಡು ಹಾಕಿದೆ ಅಂದ್ರೆ ಅರ್ಧ ಹಾಕಬೇಕು. ಹ್ಞೂ
ಖಾರ
ಖಾರ ಹಸಿಮೆಣ್ಸಿನ್ಕಾಯಿ ಹಾಕೈತಿಲ್ಲ,
ಇವನ್ ಸುರಿದ್ ಬಿಡ.
ಏಯ್
ಅವು ಅಲ್ಲ.
ಮತ್ತ
ಮಸಾಲ ಹಾಕದ್ಮ, ಮ್ಯಾಗಿ ಮಸಾಲ.
ಅಷ್ಟು
ಹ್ಞೂ ಅಷ್ಟು ಹಾಕು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಒಂದು ನಿಮಿಷ.
ಟೈಮ್ ನೋಡ ಅರ್ವಿನ ಎಲ್ಲಿಗೆ
ಟೈಮ್ ಏನಿಲ್ಲ, ಹಂಗೆ ಒಂದು ಅಂದಾಜು ಫ್ರೈ ಮಾಡ್ಕೊಂತ ಇರು. ಅದು ಸ್ವಲ್ಪ ಉಳ್ಳಾಗಡ್ಡಿ ಇದು ಟೊಮಾಟೋನೆಲ್ಲ ಸಾಫ್ಟ್ ಸರಿಯಾಗಿ ಹಿಂಗೆಲ್ಲ ಅಷ್ಟು ತಗೋಬೇಕು. ಹಿಂಗೆ ನೀವು ಒಂದ ಕಡೆ ಫ್ರೈ ಮಾಡ್ಕೊಂಡು ನಿಂದಿರ್ತೀಯಲ್ಲ ನೀನು, ಹಿಂಗೆಲ್ಲ ಮಿಕ್ಸ್ ಮಾಡಬೇಕು. ಹಿಂಗೆ ಹಿಂಗೆಲ್ಲ ಮಿಕ್ಸ್ ಮಾಡಬೇಕು. ನೀವು ಹಂಗ ಸುಮ್ಮನೆ ಹಿಂಗೆ ಅವು ಅತ್ತಾಗಿತ್ತಾಗ ಹೋಗಿರ್ತಾವ, ಹಂಗ ಸುಮ್ಮನೆ ಹಿಂಗೆ ನಡಕ್ ಹಿಂಗೆ ಮಾಡ್ಕೋತ ಇಲ್ಲಿ ಹಿಂಗೆ ನಿಂತೆ ಅಂದ್ರೆ ಇತ್ತಾನೆಲ್ಲ ಇಲ್ಲೇ ಇರೋದು ನಾವು.
ಅದೊಂದ್ ಚಮಚ ಗಟ್ ಚೆನ್ನಾಗಾರ ಹಿಡ್ಕೋ.
ಹ್ಞೂ ಈಗ ನೀರು ನೀರು ತಗೋ ಈಗ.
ನೀರ್ ಹಾಕ್.
ಎಷ್ಟ ಚರಗಿಲೆ?
ನಾಲ್ಕು ನಾಲ್ಕು ಅದಾವಿಲ್ಲ, ಒಂದು ಚರಿಗೆ ನೀರು ಹಾಕಬೇಕು.
ಫೋರ್ ಮ್ಯಾಗಿಗೆ ಒಂದ್ ಚರಗಿ,
ಹ್ಞೂ
ಸಿಕ್ಸ್ ಮ್ಯಾಗಿಗೆ ಒಂದು ಅರ್ಧ
ಹ್ಞೂ ಹ್ಞೂ ಒಂದು ಅರ್ಧ ಚರಿಗೆ.
ಹಾಕ್ಲಿ.
ಹ್ಞೂ ಹಾಕು.
ಸಿಡ್ತಾವ ಈಗ, ಸಿಡಿತಾವ.
ಹ್ಞೂ ಈ ಗ್ಯಾಸ್ ಜೋರು ಮಾಡಿ ಈಗ. ಹ್ಞೂ ಮುಚ್ಚು. ಖಾರ ಉಪ್ಪು ಸ್ವಲ್ಪ ಕುದಿದಿಂದ ಖಾರ ಉಪ್ಪು ನೋಡು, ಕರೆಕ್ಟ್ ಆಗೈತೆ ಇಲ್ಲ ಅಂಥೇಳಿ.
ಚಳಿಲ್ಲಕ್ಕೆ ನೀರ.
ಏನು ಚೆಲ್ಲಿಲ್ಲ, ಚೆಲ್ಲಿದ್ಯಾ ಯಾವ? ಈಗೇನು ಮಾಡಬೇಕು, ಖಾರ ಉಪ್ಪು ನೋಡಬೇಕು.
ಹಂಗ ಹಾ, ನಂಗೆ ಅಂಜಿಕೆ ಬರ್ತೈತಿ. ನೀನ ನೋಡ್, ನಂಗೆ ಸುಡ್ತೈತಿ ಸುಡತೈತಿ.
ಉಪ್ಪು ಖಾರ ಹಾಕಬೇಕು.
ಮಸ್ತೈತೆ.
ಮಸ್ತಾಗೈತಿ. ಹಾಕಿನ್ನೊಮ್ಮೆ ಖಾರ ಆಗಿಲ್ಲ ಅನ್ಸಾಗದ, ಉಪ್ಪಾಗೈತಿ. ಹಸಿಮೆಣ್ಸಿನ್ಕಾಯಿ ಖಾರನೇ ಇದ್ದಂಗಿಲ್ಲ. ಹ್ಞೂ ಒಂದು ಸ್ವಲ್ಪ ಖಾರ ತಗೋ, ಖಾರನ ಆಗಿಲ್ಲ.
ಅದೊಂದು ಟೊಮ್ಯಾಟೊ ತೇಲ್ಯಾಡಾಕ್ತೈತಿ, ಒಂದು ಟೊಮ್ಯಾಟೊ ತೇಲ್ಯಾಡಾಕ್ತೈತಿ.
ಒಂದು ಅರ್ಧ ಚಮಚ ಹಾಕು. ಹ್ಞೂ ಇನ್ನೊಂದು ಸ್ವಲ್ಪ ತಗೋ.
ಇಷ್ಟ
ಒಂದ್ ಚಮಚ ಹಾಕ್ಬೇಕ, ಒಂದ್ ಚಮಚ.
ಹ್ಞೂ ಸಾಕು ಸಾಕು. ಹ್ಞೂ ಹಾಕು, ಮಿಕ್ಸ್ ಮಾಡು. ಮಿಕ್ಸ್ ಮಾಡಿ ನೂಡಲ್ಸ್ ಹಾಕು ಈಗ.
ಮಿಕ್ಸ್ ಮಿ
ಅದು ಖಾರ ಡಬ್ಬಿ ಅದು ಮೆಟ್ಟಿಗೆ ಇಟ್ಟು ಹೋಗು.
ನೆಕ್ಸ್ಟ್ ಟೈಮ್ ನಾ ಮಾಡ್ತೇನೆ.
ಹ್ಮ್
ಹಾ, ಈಗ ಮ್ಯಾಗಿ ಅಂಜಿಗುರಾಕತೈತಿ.
ಹ್ಮ್ ಈಗ ಹಾಕಿ ಈಗ. ಅಯ್ಯ ಅಂಜಿಗೆ ಬರಾಕತೈತೆ, ಹಾಕ ಚಂದಾಗ. ಅಯ್ಯೋ ಅಷ್ಟು ಹಾಕ್ ಬೇಡ ಬೇಡ, ಒಂದೊಂದು ಹಾಕಿ ಮಿಕ್ಸ್ ಮಾಡ್ಕೋತ ಕುಂದಿರ್ತೇನ.
ಈಗ ಹೆಂಗ್ ಮಿಕ್ಸ್ ಮಾಡೋ ಜಾಗನೇ ಇಲ್ಲಲ್ಲ.
ಹೆಂಗ ಮಿಕ್ಸ್ ಮಾಡ್ತಾರ ಅವು ಕುದಿಯಾಕಂತಾವ ಇಲ್ಲಿ ಈಗ. ಹ್ಮ್ ಸರಸ್ಕೋಬೇಕು. ಹ್ಞೂ ಈಗ ಮುಚ್ಚಿದನ್ನ.
Our Maggi is ready.
ಆಯ್ತಾ?
ಆ ಮಮ್ಮಿ ಪಪ್ಪ ಇರ್ಬೇಕಾಗಿತ್ತಿಲ್ಲ.
ನಿಮ್ಮ ಪಪ್ಪ ಏನು ನಮ್ಮ ಕೈ ಸಿಗಲ್ಲ ಇನ್ನು ಜಾಸ್ತಿ. ಹ್ಞೂ ಆತನೈತ ಕುದಿಯಾಕಂದೈತಿ ಈಗ.
ಹ್ಮ್ ಮಮ್ಮಿ, ನಾನ ಫಸ್ಟ್ ಟೇಸ್ಟ್ ಮಾಡ್ತೇನೆ.
ನೂಡಲ್ಸ್ ರೆಡಿ ಆಯ್ತು. ಈಗ ಇದನ್ನ ಹಾಕ, ಟೊಮೆಟೊ ಕೆಚಪ್ ಹಾಕಿ ಈಗ. ಹ್ಞೂ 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 ಸಾಕು ಸಾಕು ಸಾಕು. ಅದನ್ನ ಕ್ಯಾಪ್ ಹಾಕೋದಕ್ಕೆ.
ಅದನ್ನ ಹಾಕೋ, ನಿನ್ ಕಡೆನೇ ಐತದ.
ಚಂದ ಮಿಕ್ಸ್ ಮಾಡ್ಬೇಕು, ತಳಗೆ ಎಡ್ಡು ಚಲ್ಲೋಂಗಿಲ್ಲ.
ನೀನ ಮಿಕ್ಸ್ ಮಾಡ.
ನೀನ ಕಲ್ಕೋ, ನೀನು ಚಂದ ಕಲ್ಸಿ ನನಗೆ ಕಲ್ಕೋಲೆ ಅಂತಂದು. ಚಂದಾಗ ಅಡಿಗೆ ಮಾಡಕ್ ಕಲಿಬೇಕು ನಾನು.
ಮಮ್ಮಿ, ಆ ಸಾಸ್ ಕಮ್ಮಿ ಆತ.
ನಾ ಇನ್ನೂ ಸಣ್ಣ ಹಾಕದೇನು.
ಕರೆಕ್ಟ್ ಆಗೈತಿ.
ಮಮ್ಮಿ, ಆ ಸಾಸ್.
ಕರೆಕ್ಟಾಗಿ ಮಿಕ್ಸ್ ಮಾಡ್ಬಾರ. ನಡ್ಕ ಮಾಡಕಂತಿ ಇತ್ತಾಗಿನ ಸೈಡಿಂದ ಒಳಕ್ ಹಾಕೋ ನೋಡು, ಚಲ್ಲಿದ ತಟಗ.
ಮಾಡಾಕ ಬರ್ವಾತದ. ಅವೇ ಅವು ಏಟು ವಜ್ಜೆ ಅದಾವ.
ಚಲೋ ಗುಡ್ಡ ಎತ್ತಿಡಾಕಂತೀನ ಫ್ರೈ ಪ್ಯಾನ್ ಒಳಗ ವಜ್ಜದವನಕ ನೋಡ್ರಿ, ನೂಡಲ್ಸ್ ವಜ್ಜದವ ಅಂತ. ಯವ್ವ.
ಮಮ್ಮಿ, ಅದ್ ಕಮ್ಮಿ ಆತ್, ಇನ್ನೊಟ್ಟು ಹಾಕ.
ಅದ್ರಾಗೆಲ್ಲ ನೀರ್ ಅದಾವು.
ಅದ್ ಕಮ್ಮಿ ಆತ.
ಹ್ಮ್
ಹಾಕ್ತೇನೆ ನಾನು.
ಇಲ್ಲ ಬೇಡ, ಸಾಕು, ಕರೆಕ್ಟ್ ಆಗೈತಿ.
ಇಲ್ಲ.
ಹ್ಮ್
ವಾವ್, ನೋಡಿ ಫ್ರೆಂಡ್ಸ್, ನಾ ಮಾಡಿದ ಮ್ಯಾಗಿ ಆ ಥರ ಇದೆ ನೋಡಿ.
ಹ್ಞೂ ಚಲೋ ಆಗೈತ.
ಸ್ವಲ್ಪ ಟೇಸ್ಟ್ ಮಾಡೋಣ.
ಹ್ಞೂ ಮುಚ್ಚ ಸಾಕಿನ, ಅಳ್ಕೊಲ್ಲ ಸ್ವಲ್ಪ. ಹ್ಞೂ ಫೈನಲಿ ಅನ್ವಿತಾ ನೂಡಲ್ಸ್ ಮಾಡಿದ್ಲು ನೋಡ್ರಿ ಫಸ್ಟ್ ಟೈಮ್.
ಮಮ್ಮಿ ಮಮ್ಮಿ ಇಲ್ಲಿ ನೋಡಿ, ನಾ ಫಸ್ಟ್ ಟೈಪ್ ಅಂತ ಹೇಳ್ತೇನೆ ಮ್ಯಾಗಿ.
ಹ್ಞೂ ನೆಕ್ಸ್ಟ್ ಟೈಮ್ ನಾನು ಏನು ಹೇಳ್ಕೊಡಲ್ಲ, ನಾ ಹೊರಗೆ ಕುಂತ ಬಿಡ್ತೀನಿ, ನೀನ ಮಾಡ್ಬೇಕು. ಈಗೆಲ್ಲ ಹೇಳ್ಕೊಟ್ಟಿನಿಲ್ಲ.
ಹ್ಞೂ ಮಮ್ಮಿ ನೋಡಿ, ಮಮ್ಮಿ ಇಲ್ಲಿ ನೋಡಿ ಇಲ್ಲೇ.
ಹಾಂ ಅದು ಅವಾಗ ನೀ ಪರ್ಫೆಕ್ಟ್ ಮಾಡ್ದಂಗ. ಹಾಂ ಹಾಂ
ಬ ನಾ ಫಸ್ಟ್
ಮೊನ್ನೆ ತಂಗಿನೂ ನೂಡಲ್ಸ್ First time ಮಾಡಿದ್ಲು ಫ್ರೆಂಡ್ಸ್, ಫೋಟೋ ಕಳ್ಸಿದ್ಲು ನೂಡಲ್ಸ್ ಮಾಡಿ ನೆಕ್ಕ ಅಂತೇಳಿ.
ಯಾರ
ಸುಮಿತ್ರ ಚಿಕ್ಕಮ್ಮ.
ಚಲೋ ಆಗಿತ್ತಂತ.
ಹ್ಞೂ ಮಂಗಳವಾರ ಉಪವಾಸ ಇದ್ರಂತ ಮನ್ಯಾಗ ನೂಡಲ್ಸ್ ಮಾಡ್ತೀನಿ ಅಂತ ನೂಡಲ್ಸ್ ಮಾಡಿ ಕೊಟ್ಟಾಳ ಅವ್ವ ಅಪ್ಪಗ.
ನಮ್ಮ ಮುಂದಾದ.
ಪಕ್ಕಾ ನಿಮ್ಮ ಪಪ್ಪ ಇಷ್ಟ ಆಗಿರಂಗಿಲ್ಲ.
ಹ್ಞೂ ಅಪ್ಪಗ ಅದೆಲ್ಲ ಇಷ್ಟ ಇಲ್ಲ, ಬರೀ ರೊಟ್ಟಿ ಪಲ್ಯ ಬೇಕು. ಹ್ಞೂ ಹ್ಞೂ
ಹೆಂಗೈತಿ?
ತಿಂದ್ರೆ ತಿಂತೀನಿ ಗಪ್ಪ ಇನ್ನ.
ಹೆಂಗೈತರೀನ?
ಹ್ಞೂ ಚಲೋ ಐತಿ, super. First time Anvita noodles ಮಾಡಿದ್ ಮಸ್ತ್ ಆಗೈತೆ ನೋಡ್ರಿ. ಮನಿ ಪ್ಲಾಂಟ್ ಮತ್ತೆ ಎತ್ತಾಗಿತ್ರಿ,
ಹಾ
ಬಾಡ್ದಂಗ ಆಗತೈತ್ರಿ ಅದ,
ಹಾ
ಸ್ವಲ್ಪ ಬಾಡ್ದಂಗ ಆಗೈತಿ. ನೀರ್ ಹಾಕಿದ್ರಿಲ್ಲ ಗಿಡಕ್ಕೆ ನೋಡ್ರಿ.
ನನ್ ಗಿಡ ಎಟ್ ದೊಡ್ಡದಾಗಿದ್ದು.
ಜ್ವಾಳ ಜ್ವಾಳದ ಗಿಡ ಅದ.
ಆ
ಹಾ ಮತ್ತ ಎದ್ರ ಅಂತ ಮಾಡಿ ನೀನು?
ಅದೇ ಜಾಲ.
ಹಾ ಜೋಳ ಮೊನ್ನೆ ಹಾಕಿದ್ನಲ್ಲ,
ಅವ್ವಾ
ಎಷ್ಟ್ ದೊಡ್ಡದಾಗೈತ್ ನೋಡದು.
ಯಾವ್ದು
ಹಾ
ಜ್ವಾಲ ನೆನಪು ಮೊದ್ಲು ಅದ್ರಾಗ
ಹ್ಞೂ ಈ ಸತ ಬಂದ್ಬಿಡ್ತೀನಿ ನಿನಗ.
ಒಂದು ವರ್ಷ ಬೇಕದಕ್ಕ.
ಪಾಟ್ನಾಗ ಬರಂಗಿಲ್ಲ ಅದ, ಹಂಗ ಉಕ್ಕೈತಿ ಪಾಟ್ನಾಗ ಜೋಳ ಬರಲ್ಲ, ಎಲ್ಲ ಬೆಳಿಬೇಕು.
ಆದ್ರೂ
ಜ್ವಾಲ ಯಾವಾಗ ಹಚ್ಚಿದ್ದು?
ಸೊ ನೋಡ್ರಿ ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಗೈತಿ ಬೆಳಗಾವಿ ಒಳಗ, ಈಗ ಬರಾಕಂತೈತಿ ನೋಡ್ರಿ. ನಿಮ್ ಕಡೆ ಮಳಿ ಬೆಳಿ ಎಲ್ಲ ಹೆಂಗೈತೆ ಅಂತ ಅಂದು ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ಐಸ್ ಬೀಳಕತ್ತೈತಿಯ, ಐಸ್ ಬೀಳಕತ್ತಾವ
ಐಸ್ ಬೀಳಕಂತವ
ನೋಡಲ್ಲಿ, ನೋಡಲ್ಲ ಐಸ್.
ಇಲ್ಲ? ಮೊನ್ನೆ ನೀವು ಟ್ಯೂಷನ್ಗೆ ಹೋದಾಗ ಒಮ್ಮೆ ಐಸ್ ಬಿದ್ದು ಭಾಳ ಜೋರ ಬಿತ್ತು.
ನಮ್ಮ ಟ್ಯೂಷನ್ನಾಗನು ನಾವ್ ಆಡೇವ ಐಸ್ ಕೂಡ ಐಸ್ ತಿಂತೇವ್ ನಾವು.
ಹಾ ನಿನ್ ತಲೆ ಹಂಗೆ ಆಗೈತಿ, ಇಬ್ರು ಜಗಳ ಮಾಡ್ರಿ ಕುಲ ಜಗ್ಯಾನ ಅರ್ವಿನ.
ಹಾ
ಓ ಈಗ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರ್ ಮಳಿ ಆಗತೈತಿ ಅಂತೇಳಿ ಸೌಂಡ್ ಕೇಳಿಸ್ತಿರ್ಬೋದು ನೋಡಿ. ಇಷ್ಟೊತ್ತು ಸಣ್ಣಗ ಆಗತೈತಿ, ಈಗ ಜೋರ್ ಆತು. ಏನ್ ತೊಗೊಂಬರಕ್ ಹೊಕ್ಕಿನಂದಿದ್ರಿ?
ಏನ
ಹಾ ಮೊಸರು ತೊಗೊಂಬರ್ತೀನಂತ ಅಂದ್ರಿಲ್ಲ, ಮತ್ ಇವನ್ ಯಾಕೆ ತಂದ್ರಿ?
ತಿನ್ನಾಕ ಏನ್ರ ತಗೊಂಬರ್ ಬರ್ತಿದ್ರ ಬರ್ರಿ ಅಂದಿದ್ದಿಲ್ಲೋ? ನಾ ಕೇಳಿಸ್ಕೊಂಡೆ, ನಡಿ ಹೋಗ್.
ಆ ಯಾವಾಗ ಅಂದಿನಿ? ನಿಮ್ ಮೊಸರು ತಗೊಂಬರ್ತೀನಿ ಅಂತಂದ್ ರೊಕ್ಕ ಇಸ್ಕೊಂಡೋಗಿರಿ.
ಅವ ಅವ ಅಪ್ಪ ನಂದೇನಿಲ್ಲ, ಅವನು ರೊಕ್ಕ ಕೊಟ್ಟಿದ್ದ.
ನಿಮ್ ಮೊಸರು ತೊಗೊಂಬರ್ತೀನಿ ಅಂದಿಲ್ಲ,
ಮೊಸರು ಬ್ಯಾಡ ಅಂತ ಅಂದ, ತಿನ್ನಾಕ ಏನ್ರ ತಗೊಂಬರ್ತಿದ್ರ ಬರ್ರಿ ಅಂದಿಲ್ಲ ಅಂದಿ ನಡಿ.
ಎಲ್ಲ ಅಂದಿನಿ? ನಿಮ್ ಮೊಸರು ತಗೊಂಬರ್ತೀನಿ ಅಂದ್ರನ ಬ್ಯಾಡ ಅಂದೆ ನಾನು.
ಇದೇನಿದ
ಯಾಕೆ ಮೊಸರು ತೊಗೊಂಬರ್ತಿ ಅಂತ ಅಂದೆ. ಹೋಲ್ ಬಿಡು ತಿನ್ನಲ್ರಕಂತಂದು ಆಯ್ತಾ ತಗೊಂಬ ಹೋಗಂದೆ. ಆ ಮೊಸರು ಎಲ್ಲೈತಿ?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಎಲ್ಲೈತಿ ಮೊಸರು?
ನೀ ನನ್ ಬಿಟ್ಟು ಬಿಡ, ಅವನ್ನ ಕೇಳ. ಈಗ ಮಮ್ಮಿ ಮೊಸರು ತಗೊಂಡ್ ಬಂದಾಳೆ, ನೀನ್ ತರಕ್ ಹೇಳ್ಯಾಳ ಮಮ್ಮಿ ತಿನ್ನಾಕ ಏನ್ರ ತಗೊಂಡ್ ಬಂದ ಅಂತ ಅಂದ.
ಬೇಷ್ ಮಾಡ್ತಿರಲ್ಲ. ಹಾ ಇಲ್ಲಿ ಮನ್ಯಾಗ ಒಂದ್ ಹೇಳೋದು, ಅಲ್ಲಿ ಹೋಗಿ ಮಾಡ್ಕೊಂಬರೋದು ಒಂದು.
ಯಾರು ಯಾರು ಬೇಕು?
ಇಲ್ಲಿ ಮನ್ಯಾಗ ನನ್ನ ಮುಂದೆ ಹೇಳೋದು ಒಂದು, ಅಲ್ಲಿ ಹೋಗಿ ಕುರ್ಕುರಿ ತೊಗೊಂಬಂದಾರ ನೋಡ್ರ. ಮೊಸರು ತೊಗೊಂಬರ್ತೀನಿ ಅಂತ ಹೇಳಿ ಎಷ್ಟು ರೂಪಾಯಿ ಓದಿದ್ದೀನಿ? ಹತ್ತು ರೂಪಾಯಿ ತೊಗೊಂಡೋಗಿದ್ದಿಲ್ಲ.
ಒಳಗ್ ಹೋಗಾಕ ಮತ್ತೆ ಐದು ರೂಪಾಯಿ ತಗೊಂಡ್ ಬಂದ.
ನಾ ಹತ್ತು ರೂಪಾಯಿ ಅಷ್ಟೇ ಕೊಟ್ಟಿದ್ದೆ.
ಇಲ್ಲ, ಐದು ರೂಪಾಯಿನ ತಗೊಂಬ ಅನ್ಲಿಕ್ಕೆ.
ಸಣ್ಣ ಸಣ್ಣ ಒಟ್ಟಿ ನಾಯಿ ಮರಿ ಜೊತೆನ ಆಟಾಡೋದಲ್ಲ. ಹಾಂ, ಹೋಗಿಂತಕ್ಕೆಲ್ಲ ಹೋಗಿ ಉಪ್ಪ ಕುಡೋದು ಗಿಪ್ಪ ಕುಡೋದು ಮಾಡ್ತೀಯ?
ಇಲ್ಲ.
ಹಂಗೆಲ್ಲ ಮಾಡಬಾರ್ದು ಮತ್ತ. ಏನ
ಹ್ಮ್ ಅನ್ವಿತಾ ಎಲ್ಲದ?
ಏನಾರು ವೈರಸ್ ಅಟ್ಯಾಕ್ ಆಕ್ಕೋ? ಆ
ಅನ್ವಿತಾ.
ಅನಿತಾ ತಳಗೋಗಿ ಹೇಳ ಆಕಿನೂ ಆಟಾಡಕ
ಎಲ್ಲ ಹೋಗ್ಯಾಳ?
ತಳ ಆಟಾಡಕ. ನೋಡ್ರಿ, ಆ ನಾಯಿ ಮರಿ ಜೊತೆ ಅದು ಯಾವಾಗ ಕಂಡದ ಅವಾಗಿದ್ದ ಜೊತೆ ಆಡೋದು ಆಡೋದು ಆಡೋದು. ಅವ್ರದ್ದು ಯಾರ್ದದ ನಾಯಿ ಮರಿ ಕೊಟ್ಟು ಹೋಗೋದ್ ಅವ್ರ ಮನೆಗೆ.